Shivaprakash alias Biklu Shiva ಕೊಲೆ ಪ್ರಕರಣ ಮಾಜಿ ಸಚಿವ byrathi basavarajಗೆ ಬಂಧನದ ಭೀತಿ ಎದುರಾಗ್ಬಿಟ್ಟಿದೆ. byrathi basavaraj ಪತ್ತೆಗಾಗಿ ಸಿಐಡಿಯಿಂದ ಮೂರು ತಂಡಗಳ ರಚನೆ. ಗೋವಾ, ಮಹಾರಾಷ್ಟ್ರದಲ್ಲಿ byrathi basavarajಗಾಗಿ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ನಿನ್ನೆ ಮಧ್ಯಾಹ್ನದ ಬಳಿಕ byrathi basavaraj mobile switch off ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. byrathi basavaraj ಜೊತೆ ಯಾರೆಲ್ಲ ಫೋನ್ ಸಂಪರ್ಕದಲ್ಲಿ ಇದ್ದಾರೆ, ಅಧಿವೇಶನಕ್ಕೆ ಹೋಗಿದ್ದ ವೇಳೆ ಬೆಳಗಾವಿಯಲ್ಲಿ ಎಲ್ಲಿ ಉಳ್ಕೊಂಡಿದ್ರು, ನಂತರ ಯಾವ ರಸ್ತೆ ಮೂಲಕ ಅಲ್ಲಿಂದ ಹೋಗಿದ್ದಾರೆ, byrathi basavarajಗೆ ಸಿಐಡಿ ಅಧಿಕಾರಿಗಳ ತೀವ್ರ ಹುಡುಕಾಟವನ್ನು ಮಾಡ್ತಾ ಇದ್ದಾರೆ. ಬೆಳಗಾವಿಯಿಂದ ಹೊರ ಹೋಗುವ ಟೋಲ್ ಸಿಸಿಟಿವಿಗಳ ಪರಿಶೀಲನೆಯನ್ನ ಕೂಡ ಸದ್ಯ ಮಾಡಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ಈ ಪ್ರಕರಣದಲ್ಲಿ byrathi basavaraj ಹೆಸರು ಕೇಳಿ ಬಂದಿರೋದು. byrathi basavaraj ಆಪ್ತ ಜಗ್ಗ ಈತನೇ ಮರ್ಡರ್ ಮಾಡಿದ್ದಾನೆ ಅನ್ನೋದ್ರ ಬಗ್ಗೆ ಪೊಲೀಸರು ತನಿಖೆಯನ್ನ ಮಾಡುವಾಗ ಗೊತ್ತಾಯ್ತು. ಇನ್ನು ಈ, ಈ ಒಂದು ಪ್ರಕರಣವನ್ನ ಸಿಐಡಿ ವಹಿಸಲಾಗಿತ್ತು. ಸಿಐಡಿ ಅಧಿಕಾರಿಗಳು ತನಿಖಾ ಸಂದರ್ಭದಲ್ಲಿ byrathi basavarajಗೂ ಮತ್ತು biklu shiva ಕೊಲೆಯ ಆರೋಪಿ ಅಂತ ಕರೆಸ್ಕೊಳ್ತಾ ಇರುವಂತ ಜಗ್ಗನಿಗೂ ಏನ್ ಕಾಂಟ್ಯಾಕ್ಟ್, ಏನ್ ಲಿಂಕು ಅನ್ನೋದು ತನಿಖೆ ಆಗಿದೆ. ಈ ಸಂದರ್ಭದಲ್ಲಿ byrathi basavaraj ಅವರು ತನಿಖಾ ಸಂದರ್ಭದಲ್ಲಿ ನನಗೂ ಮತ್ತು ಜಗ್ಗನಿಗೂ ಸಂಬಂಧವೇ ಇಲ್ಲ, ಆತ ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ, ಆತನ ಜೊತೆಗೆ ನನ್ನ ನಂಟೂ ಇಲ್ಲ, ನಾನು ಕುಂಭಮೇಳಕ್ಕೆ ಹೋದಾಗ ಆತ ಫೋಟೋ ಬೇಕು ಅಂತ ಕೇಳ್ದ, ಅದಕ್ಕೆ ಫೋಟೋ ಕೊಟ್ಟಿದ್ದೆ ಅಂತ ಹೇಳಿದ್ರು. ಬಟ್ ವಿಷಯ ಏನು ಅಂತಂದ್ರೆ ಒಟ್ಟಿಗೆ ಟಿಕೆಟ್ ಬುಕ್ ಮಾಡ್ಕೊಂಡು ಇವರು ಒಟ್ಟಿಗೆನೇ ಹೋಗಿರೋದು ಅನ್ನೋದು ಗೊತ್ತಾಗಿದೆ. ಜೊತೆಗೆ ಇವರ ನಡುವೆ ಇರುವಂತ ಕಾಂಟ್ಯಾಕ್ಟ್ ಏನು ಅನ್ನೋದ್ರ ಬಗ್ಗೆ ಕೂಡ ಸಿಐಡಿ ತನಿಖೆಯನ್ನ ಮಾಡಿದೆ. ಸೊ ಹಾಗಾಗಿ ಇದೀಗ byrathi basavarajನ್ನ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಬಂಧಿಸಬಹುದು ಅನ್ನೋದ್ರ ಬಗ್ಗೆ ಸುದ್ದಿ ಇರುವಂತದ್ದು. ಇನ್ನು ನಿರೀಕ್ಷಣಾ ಜಾಮೀನು ಕೋರಿ ಅರ್ಜಿ ಸಲ್ಲಿಕೆ ಮಾಡ್ಕೊಂಡಿದ್ರು, ಅದು ಕೂಡ ವಜಾ ಆಗಿದೆ. ಯಾವಾಗ ಬಂಧನ ಮಾಡ್ತಾರೆ ಅಂತ ಗೊತ್ತಾಯ್ತೋ ಆಗ ಎಸ್ಕೇಪ್ ಆಗಿದ್ದಾರೆ. ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಬೆಳಗಾವಿಯಲ್ಲಿ ಇದ್ರು, ಮಧ್ಯಾಹ್ನದ ನಂತರ ಸ್ವಿಚ್ ಆಫ್ ಆಗಿದೆ ಅವರ ಮೊಬೈಲ್ ನಿನ್ನೆ. ಇನ್ನು ಬೆಂಗಳೂರಿನ ಸಿಐಡಿ ಕಚೇರಿ ಮುಂಭಾಗ ಭದ್ರತೆಯನ್ನ ಹೆಚ್ಚು ಮಾಡಿದ್ದಾರೆ. ಸಿಐಡಿ ಕಚೇರಿ ಮುಂಭಾಗ ಪೊಲೀಸರ ಬಿಗಿ ಭದ್ರತೆ. ಶಾಸಕ byrathi basavaraj ಬೆಂಬಲಿಗರು ಬರುವಂತ ಸಾಧ್ಯತೆ ಇದೆ. ಬ್ಯಾರಿಕೇಡ್ ಅನ್ನು ಅಳವಡಿಸಿ ಸಿಬ್ಬಂದಿ ನಿಯೋಜನೆ, ಒಂದು KSRP ತುಕಡಿ ಸಿಐಡಿ ಗೇಟ್ ಬಳಿ ನಿಯೋಜನೆಯನ್ನ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಇದು high profile case ಅಂತಾನೂ ಕೂಡ ಕರೆಸ್ಕೊಳ್ಳುತ್ತೆ. ಕಾರಣ ಒಬ್ಬ ಶಾಸಕರ ಹೆಸರು ಈ ಪ್ರಕರಣದಲ್ಲಿ ಕೇಳಿ ಬರ್ತಾ ಇರೋದು, ಪೊಲಿಟಿಕಲ್ ಲೀಡರ್ ಬೇರೆ. ಸೊ ಈ ಕಾರಣಕ್ಕಾಗಿ ಅವರ ಬೆಂಬಲಿಗರು, ಕಾರ್ಯಕರ್ತರು, ಅಭಿಮಾನಿಗಳು ಇವರೆಲ್ಲ ಬರ್ಬೋದು, ಪ್ರತಿಭಟನೆ ಮಾಡಬಹುದು. ಈ ಹಿನ್ನೆಲೆಯಲ್ಲಿ ಹೆಚ್ಚಿನ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೆಚ್ಚಿನ ಭದ್ರತೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ.